ಬಂದರು ನಿರ್ಮಾಣ ವಿರೋಧಿ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ. ಹೊನ್ನಾವರ ಟೊಂಕದಲ್ಲಿ ಸಮುದ್ರಕ್ಕೆ ಪ್ರತಿಭಟನಾಕಾರರು ಹಾರಿದ್ದಾರೆ. ತೀವ್ರ ಸ್ವರೂಪವನ್ನ ಪಡೆದ ಬಂದರು ನಿರ್ಮಾಣ ವಿರೋಧಿ ಹೋರಾಟ. ಹೊನ್ನಾವರ ಟೊಂಕದಲ್ಲಿ ಸಮುದ್ರಕ್ಕೆ ಹಾರಿದ ಪ್ರತಿಭಟನಾಕಾರರು. ಪ್ರತಿಭಟನೆಯ ವೇಳೆ ಸಮುದ್ರಕ್ಕೆ ಹಾರಿದ ವ್ಯಕ್ತಿ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದಾರೆ. ಸಮುದ್ರಕ್ಕೆ ಹಾರಿದವನನ್ನ ದಡಕ್ಕೆ ಎಳೆದು ತಂದಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ತೀವ್ರ ವಾಗ್ವಾದ ಕೂಡ ನಡೀತು. ನಿನ್ನೆಯಿಂದ ಬಂದರು ನಿರ್ಮಾಣ ವಿರೋಧಿ ಪ್ರತಿಭಟನೆ ನಡೀತಾ ಇದೆ. ಈಗ ತೀವ್ರ ಸ್ವರೂಪವನ್ನ ಪಡೆದಿದೆ. ಪ್ರತಿಭಟನಾಕಾರರು ಹೊನ್ನಾವರದ ಟೊಂಕದಲ್ಲಿ ಸಮುದ್ರಕ್ಕೆ ಹಾರ್ತಾರೆ. ಈ ಸಂದರ್ಭದಲ್ಲಿ ಅಲರ್ಟ್ ಆದಂತಹ ಪೊಲೀಸರು ಅವರನ್ನ ದಡಕ್ಕೆ ಕರೆದುಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ವ್ಯಕ್ತಿಯ ಸ್ಥಿತಿ ಗಂಭೀರ ಆಗುತ್ತೆ, ಅಸ್ವಸ್ಥಗೊಳ್ತಾರೆ ಅವರು. ಸಮುದ್ರಕ್ಕೆ ಹಾರದವರನ್ನ ಎಳೆದು ತರ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ತೀವ್ರ ವಾಗ್ವಾದವೂ ಕೂಡ ನಡೆಯುತ್ತೆ. ಹೊನ್ನಾವರ ಟೊಂಕದಲ್ಲಿ ಖಾಸಗಿ ಬಂದರಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ಎರಡು ದಿನದಿಂದ ಸಮುದ್ರ ತೀರದಲ್ಲಿಯೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ತೀವ್ರ ವಿರೋಧದ ನಡುವೆಯೂ ಅಧಿಕಾರಿಗಳಿಂದ ಸರ್ವೆ ಕಾರ್ಯ ಆಗ್ತಾ ಇದೆ. ಒಂದು ಕಡೆ ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ತೀವ್ರ ಸ್ವರೂಪವನ್ನ ಪಡಿತಾ ಇದೆ ಈ ಪ್ರತಿಭಟನೆ. ಇದರ ನಡುವೆಯೂ ಕೂಡ ಅಧಿಕಾರಿಗಳು ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಒಂದೆಡೆ ಜನರಿಂದ ಗಲಾಟೆ ಆಗ್ತಾ ಇದೆ, ಇತ್ತ ಮತ್ತೊಂದ್ ಕಡೆ ಸರ್ವೆ ಕಾರ್ಯ ಮುಂದುವರೆದಿದೆ. ಬಂದರು ನಿರ್ಮಾಣಕ್ಕೆ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಪಟ್ಟು ಹಿಡಿದಿದೆ. ಪೊಲೀಸ್ ಭದ್ರತೆಯ ನಡುವೆನೆ ಸರ್ವೆ ಕಾರ್ಯ ಆಗ್ತಾ ಇದೆ. ಇದರಿಂದ ಆಕ್ರೋಶಗೊಂಡಂತಹ ಪ್ರತಿಭಟನಾಕಾರರು ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಡ್ತಾರೆ. ನಮ್ಮ ಬೇಡಿಕೆಯನ್ನ ಈಡೇರಿಸ್ತಾ ಇಲ್ಲ ಅನ್ನೋದು ಅವರ ಆಕ್ರೋಶಕ್ಕೆ ಕಾರಣ. ಇಂಥದ್ರ ನಡುವೆ ಸರ್ವೆ ಕಾರ್ಯ, ಇದ್ಯಾಕೆ ಸರ್ವೆ ಕಾರ್ಯ ನಿಲ್ಸಿ ಅನ್ನೋದು ಅವರ ಬಿಗಿ ಪಟ್ಟು. ಪೊಲೀಸ್ ಭದ್ರತೆಯ ನಡುವೆನೆ ಸರ್ವೆ ಕಾರ್ಯ ಆಗ್ತಾ ಇದೆ. ಮತ್ತೊಂದ್ ಕಡೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ತೀವ್ರಗೊಳಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ನಾವು ನೋಡ್ತಾ ಇದ್ದೀವಿ ಒಂದ್ ಕಡೆ ಪ್ರತಿಭಟನಾಕಾರರ ಆಕ್ರೋಶ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಅವರ ಆಕ್ರೋಶದ ಕಟ್ಟೆ ಒಡೆದಿದೆ. ಮತ್ತೊಂದ್ ಕಡೆ ಸರ್ವೆ ಕಾರ್ಯ ಮುಂದುವರೆದಿರುವಂಥದ್ದು, ಏನಾಗ್ತಾ ಇದೆ ಅಲ್ಲಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.